ಅಕುಲ್ ಯಾಕೋ ಒಂದು ವಾರ ಆದ್ರೂ ಫೋನ್ ಮಾಡಿಲ್ಲಲ್ರಿ? ಏ, ಅಕುಲ್ ಫೋನ್ ಮಾಡ್ದ ರೀ, ನೆನ್ಸ್ಕೊಂಡ ತಕ್ಷಣ ಫೋನ್ ಮಾಡ್ದ.
ಮಾತಾಡು ಮಾತಾಡು.
ಚೆನ್ನಾಗಿದೆಯಾ?
ಅಕ್ಕಲ್ ಫೋನ್ ಮಾಡಿದ್ನ?
ಹಾ, ಮಾಡ್ದ. ಊಟ ಮಾಡ್ದಪ್ಪ?
ಮಗ ಹಾಸ್ಟೆಲ್ಗೆ ಹೋಗಿ ಒಂದು ವಾರ ಆಗೈತೆ ಅಂತ ಚಿಂತೆ ಮಾಡಾಗೈತೆ ನಿನ್ನೆಯಿಂದ. ಈಗ ಮಗ ಫೋನ್ ಮಾಡಿದ್ರೆ ಎಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಾನೆ, ಮಗ ಹೇಳಿ ಬಿಡ್ತಾಗೆ.
ಹ್ಞೂ, ಸರಿಯಪ್ಪ, ಹುಷಾರು.
ಏನಂತ?
ಕಟಿಂಗ್ ಮಾಡಿಸ್ಬೇಕಂತ ನೋಡು, ಭಾಳ ಬೆಳೆದ್ಬಿಟ್ಟವಂತ ಸರೆಲ್ಲ ಕಟಿಂಗ್ ಮಾಡಿಸು ಅಂತ ಹೇಳ್ತಿದಾರ. ಅದಕ್ಕೆ ನಾಳೆ ಪಪ್ಪನ ಕಳಿಸು ಅಂತಂದ. ಹೋಗಿ ನಾಳೆ ಕಟಿಂಗ್ ಮಾಡಿಸು.
ಕಟಿಂಗ್ ಮಾಡ್ಸೋ ನೆಪದಾಗ ಕರಿತದಾನೆ. ಆಯ್ತು ಆಯ್ತು, ನನಗೂ ನೋಡಂಗಾಗೈತೆ, ನಾವು ನೋಡ್ಕೊಂಡ್ ಬರ್ತೀವಿ.
ನಾಳೆ ಹೋಗಿ ಕಟಿಂಗ್ ಮಾಡಿಸ್ತೀನಿ.
ನಾನು ಆಕಾಶ ಬರ್ತೀವಿ.
ಹಂಗೆ ಅವ್ನಿಗೆ ಏನಾದ್ರು ತಿನ್ಸು.
ಹಾಯ್, ಹಲೋ, ಎಲ್ಲರೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಏನಪ್ಪ ಇವತ್ತು ವಿಷಯ ಅಂತಂದ್ರೆ, ನಮ್ಮ ಮಗ ನಿನ್ನೆ ಫೋನ್ ಮಾಡಿದ್ದ ಹಾಸ್ಟೆಲ್ನಿಂದ ಬರ್ರಿ ಅಂತೇಳಿ. ಸೊ ಹಂಗಾಗಿ ಹೋಗ್ತಾ ಇದೀವಿ, ರೆಡಿ ಆಗಿದ್ದೀವಿ. ಈಗ ಟೈಮ್ ಆಗಲಿ 10 ಗಂಟೆ ಆಗಿ ಬಂದ್ಬಿಟ್ಟಿದೆ, 9:55 ಟೈಮು. ಇಲ್ಲಿಂದ ಒಂದು 60 ಕಿಲೋಮೀಟರ್ ಹೋಗ್ಬೇಕು ಸ್ನೇಹಿತರೆ. ಹಂಗಾಗ್ಬಿಟ್ಟು ಬೇಗ ರೆಡಿಯಾಗಿ ಬೇಗ ಹೋಗಿ ಮಾತಾಡ್ಸ್ಕೊಂಡು ಬಂದ್ಬಿಡೋಣ ಅಂದ್ರೆ ಅವನು ಕಾಯ್ತಾ ಇರ್ತಾನೆ. ಹಂಗಾಗಿ ಈಗ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಸ್ಕೂಲ್ ರಜೆ ಬಿಟ್ಟಿರೋದ್ರಿಂದ ನನ್ನ ಮಗ 2-2.5 ತಿಂಗಳು ನಮ್ಮ ಜೊತೆನೇ ಇದ್ದಲ್ಲ ಮನೆಗೆ. ಹಂಗಾಗ್ಬಿಟ್ಟು ಅವ್ನು ನಮಗೂ ಬಿಟ್ಟಿರೋಕೆ ಆಗ್ತಿರ್ಲಿಲ್ಲ. ಅವ್ನು ಯಾಕೆ ಕಾಲ್ ಮಾಡ್ತಾನಂತ ಕಾಯ್ತಾ ಇದ್ವಿ. ಕೊನೆಗೆ ಕಾಲ್ ಮಾಡ್ದ. ನಾವು ಕಾಲ್ ಮಾಡ್ಬೇಕಂತಂದ್ರೆ ಅಲ್ಲಿ ಯಾವುದೇ ಫೋನ್ ಇರಂಗಿಲ್ಲ, ಅವನೇ ಕಾಲ್ ಮಾಡ್ದಾಗ ಮಾತಾಡಬೇಕು. ಕಾಲ್ ಮಾಡಿದ ತಕ್ಷಣ ಎಲ್ಲ ಖುಷಿ ಆದ್ವಿ. ಹೋಗ್ತಾ ಇದೀವಿ ಈಗ, ಎಲ್ಲ ಮಗನ ಹತ್ರನೇ ಹೋಗ್ತಾ ಇದೀವಿ. ನಮಗೂ ಅವ್ನು ಬಿಟ್ಟಿರೋಕ್ಕಾಗಲ್ಲ, ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ಅವ್ನು ಓದ್ಲೇಬೇಕಲ್ವಾ.
ಇರ್ಲಿ ಬಿಡು.
ಬೆಳೆದು ಬಿಡುತ್ತಂತ.
ಲೇ, ಮೊನ್ನೆನ ಕಟಿಂಗ್ ಮಾಡಿಸಿವಲ್ಲ.
ಸ್ನೇಹಿತರೆ, ಕಟಿಂಗ್ ಮಾಡಿಸಿ ಅನ್ನೋ ತುಂಬ ದಿನ ಆಗಿರಲಿಲ್ಲ, ಕೇವಲ ಒಂದು 3 ವಾರ ಹಂಗೆ ಆಗಿತ್ತು. ಅದಕ್ಕಾಗಿ ಮತ್ತೆ ಸರ್ಗಳು ಇದ್ಬಿಟ್ಟು ನಡೀತೈತೆ ಅಂತಂದರು. ಆಮೇಲೆ ಪ್ರಿನ್ಸಿಪಲ್ ಸರ್ ಇದ್ಬಿಟ್ಟು ಎಲ್ಲ ಹುಡುಗ ಮಕ್ಕಳು ಒಂದೇ ಥರ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಶಾರ್ಟಾಗಿ ಮಾಡಿಸ್ಕೊಂಬ ಅಂತ ಹೇಳಿದರು. ಅಲ್ಲೇ ಚಿಲಕನಟ್ಟಿ ಹೋಯ್ತೀವಿ. ಇವನು ಏನು ಕಟಿಂಗ್ ಮಾಡ್ತಾನಲ್ಲ, ಇವನು ಬೇರೆ ಯಾರೂ ಅಲ್ಲ, ನಮ್ಮ ಕ್ಲಾಸ್ಮೇಟ್ ಕೊಟ್ರೇಶ್ ಅಂತೇಳಿ. ನಾವೆಲ್ಲ ಕೊಟ್ರ ಕೊಟ್ರ ಅಂತ ಕರಿತಾ ಇದ್ವಿ. ಅವನ ಅಂಗಡಿ ಹೋಗ್ಬಿಟ್ಟು ನೀಟಾಗಿ ಕಟಿಂಗ್ ಮಾಡಿಸಿದ್ವಿ ನೋಡಿರಿ. ಇನ್ನೂ ಸ್ವಲ್ಪ ಶಾರ್ಟ್ ಮಾಡಿದ್ವಿ. ಅವನೇ ಅಂದ, ಅದೇ ಅಂದ, ಭಾಳ ಶಾರ್ಟ್ ಐತಲ್ಲ ಅಂತಂದ. ಆದ್ರೆ ನಾನಿಲ್ಲ, ಇನ್ನೂ ಸ್ವಲ್ಪ ಶಾರ್ಟ್ ಮಾಡಿಬಿಡು ಅಂತ ಹೇಳಿದೆ. ಸೊ ಹಂಗಾಗಿ ಮತ್ತೆ ಕಟಿಂಗ್ ಮಾಡ್ದೆ. ಕಟಿಂಗ್ ಮಾಡಿಬಿಟ್ಟು ಒಂದು ಶೇಪ್ ತೊಗೊಂಬಂದಿದ್ದಾನೆ. ಈಗಲಾದರೂ ಪ್ರಿನ್ಸಿಪಲ್ ಸರ್ ಒಪ್ಪಿದ್ರೆ ಚೆನ್ನಾಗೈತೆ, ಒಪ್ಬೋದು ಅಂತ ಅನಿಸುತ್ತೆ. ಅವನು ನನ್ನ ಫ್ರೆಂಡ್ ಭಾಳ ದಿನದ ಸಿಕ್ಕಿದ್ದ. ನಾವೇನು ಹೈಸ್ಕೂಲ್ ಮುಗಿಸ್ಮೇಲೆ ಮತ್ತೆ ಸಿಕ್ಕೇ ಇರಲಿಲ್ಲ. ಅವನು ಸಿಕ್ಕಿದ್ದಲ್ಲ, ಅವನ ಜೊತೆ ನಾವು ಮಾತಾಡಿದ್ವಿ. ಆಮೇಲೆ ಅವನು ನನ್ನ ಮಗನಿಗೆ ನೀಟಾಗಿ ಕಟಿಂಗ್ ಮಾಡಿಸ್ಬಿಟ್ಟು ಕೂದಲೆಲ್ಲ ಕೊಡಿಬಿಟ್ಟು ಒಂದು ಸ್ವಲ್ಪ ಸ್ಮಾರ್ಟಾಗಿ ಕಳಿಸ್ಬಿಟ್ಟ.
ಸ್ಪೋರ್ಟ್ಸ್ ಏನಪ್ಪ?
ಯಾವ ಸ್ಪೋರ್ಟ್ಸ್ ಸೇರಿಯಾ?
ಕಬಡ್ಡಿ ಮತ್ತೆ ವಾಲಿಬಾಲ್ ಸರ್.
ಪ್ರಾಕ್ಟೀಸ್ ಮಾಡ್ತದ್ರ?
ಕಬಡ್ಡಿ ಮಾಡಿಸ್ತಾ, ವಾಲಿಬಾಲ್ ದೊಡ್ಡಣ್ಣವ್ರು ಪ್ರಾಕ್ಟೀಸ್ ಮಾಡಿಸ್ತಿದಾರ. ಕಬಡ್ಡಿ ಅಂತ ಸರ್ ಪ್ರಾಕ್ಟೀಸ್ ಮಾಡ್ತಾರೆ. ಆಮೇಲೆ ಸರ್ ಮತ್ತೆ ಎರಡು ಹಿಡ್ಕೊಂತಾರೆ ಆಮೇಲೆ.
ಹೌದಾ? ಎಲ್ಲ ಸ್ಪೋರ್ಟ್ಸಿಗೆ ಸೇರೇನಾ? ಬರೀ ಓದೋದಷ್ಟೇ ಅಲ್ಲ, ಸ್ಪೋರ್ಟ್ಸ್ನಾಗ ಇರ್ಬೇಕಾ? ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಆಟ ಆಡ್ಬೇಕು. ಹಾಂ, ಟೈಮ್ ಬೇರೆ ಆಗಿತ್ತಲ್ವ ಊಟಕ್ಕೆ. ಹಾಗೆ ಈಗ ಹಾಸ್ಟ್ಲಿಗೆ ಹೋದ್ರೂ ಊಟ ಲೇಟ್ ಆಗಿಬಿಡುತ್ತೇನಂತೇಳಿ ಇಲ್ಲೇ ಹೋಟೆಲ್ ಕರ್ಕೊಂಬಂದಿದ್ವಿ ಮಗನ್ನ. ಇಲ್ಲೇ ಏನಾದ್ರು ತಿನ್ನಿಸಿ ಕರ್ಕೊಂಡು ಹೋಗೋಣ ಅಂತೇಳಿ. ನಮ್ಮೂರು ಡಾಬಾ. ಸ್ನೇಹಿತರೆ, ನಮ್ಮೂರಿಂದ ಸೀದಾ ನಡ್ಕೊಂಡು ಬಂದು ಇಲ್ಲಿ ಡಾಬಾದೊಳಗೆ ಹೋಗಿ ಒಂದು ಟೀ ಕುಡಿದು ಬಿಟ್ರೆ ಅವಾಗ ನಾವು ಸಣ್ಣರಿದ್ದಾಗ ಅದೇ ಒಂದು ದೊಡ್ಡ ಸಾಧನೆ ಆಗಿಬಿಟ್ಟಿತ್ತು. ಆದರೆ ಈಗಿನ ಮಕ್ಕಳು ನೋಡ್ರಿ, ಡಾಬಾ ಹೋಟ್ಲಿಗೆ ಬಂದು ಊಟ ಮಾಡ್ತಾರೆ. ಅವರೇ ಗ್ರೇಟ್. ಅವ್ರಿಗೆಲ್ಲ ವ್ಯವಸ್ಥೆ ಇರುತ್ತಲ್ಲ, ಎಲ್ಲ ಫೆಸಿಲಿಟಿ ಇರ್ತೈತೆ. ನಾವು ಸಣ್ಣರಿದ್ದಾಗ ಯಾವ ಇರಲಿಲ್ಲ. ಇಲ್ಲಿ ಬಂದು ಒಂದು ಟೀ ಕುಡ್ದೋಗ್ಬಿಟ್ರೆ ಅದೇ ಒಂದು ದೊಡ್ಡ ಸಾಧನೆ ಆಗಿಬಿಟ್ಟತ್ತು.
ಅದು ನಿಮ್ಮ ಕಾಲ, ಇದು ನಮ್ಮ ಕಾಲ.
ಹೌದಾ ಹುಲಿಯ?
ಕರ್ಕೊಂಬರ್ತೀವಲ್ಲ.
ನಮ್ಮೂರ ಹತ್ರ ಇರುವ ಪಂಜಾಬಿ ಡಾಬಾ ಇದೆ. ಆಗ ಆಕಾಶ್, ಏನು ಹೇಳಿ ಊಟ? ಮೂರಾಫ್ ಎಗ್ ರೈಸ್.
ಸಾಕು, ಅದನ್ನ ತಿನ್ನೋಷ್ಟೊತ್ತಿಗೆ ತೇರು ಎಳಿಬೇಕು.
ಹಾಂ.
ಅದನ್ನ ತಿನ್ನೋಷ್ಟೊತ್ತಿಗೆ ತೇರು ಎಳಿಬೇಕು.
ಹೌದಾ? ಎಷ್ಟು ಸಲ ಬಂದ್ಯಪ್ಪ ನೀ ಹೋಟೆಲ್ಗಿಲ್ಲ?
ಎರಡು ಸತಿ. ಅದು ಇಲ್ಲೇ ಕುಂತೀವಿ ಪಕ್ಕದಾಗ.
ಇಲ್ಲೇ ಕುಂತಿದ್ದಲ್ಲ ಅವತ್ತು ಲಾಸ್ಟ್ ಟೈಮ್ ಬಂದಾಗ?
ಲಾಸ್ಟ್ ಟೈಮ್.
ಹಾಂ, ನೋಡಿ, ಆಕಾಶನ ಕನಸಿನ ಬೈಕ್ ಇದು. ಅದಕ್ಕೆ ಕೀ ಬಂಚ್ಗೆ ಅದನ್ನೇ ಹಾಕಿದ್ದಾನೆ. ಹೌದಲ್ಲ ಆಕಾಶ? ತರ ಅಂತ ತರ ಅಂತ ಆಕಾಶ. ಹೇಳಿ ಇಲ್ಲ ಅವ್ರಿಗಿನ್ನಪ್ಪ ಊಟ ಹೇಳಿ ಬಂದೀಯ?
ಇನ್ನು ಮಾಡಿ.
ಹೌದಪ್ಪ, ಕವಾಸಾಕಿ ಅಂತ ಐತಲ್ಲ ಅದ್ರ ಮೇಲೆ.
ನೋಡಿಲ್ಲ ನೀನು ಅದನ್ನ?
ನಾನು ನೋಡೇ ಇಲ್ಲ ಅದನ್ನು. ಸುಮ್ಮನೆ ಕೀ ಬಂಚ್ ಅಂತ ಹೇಳಿ ಸುಮ್ಮನೆ. ಅಣ್ಣ ಬಂದ, ಅಣ್ಣ ಬಂದ. ಮನುಷ್ಯರಲ್ಲ ಅವ್ರೇನು?
ಆ ಥರ ಕಟ್ಕೊಂಡಾಗ ಫಸ್ಟ್ ಸ್ಟಾರ್ಟ್ ಮಾಡಿದ್ರು.
ಮತ್ತೇನು ಹೇಳಿ ಬಂದ ಆಕಾಶ? ಹೇಳಪ್ಪ, ಹೇಳಪ್ಪ, ಸಾಯನಪ್ಪ. ಆಕಾಶ ಬರ್ತಾರಲ್ಲ ಇವತ್ತು? ಹಸಿವು ಆಗಿಬಿಟ್ಟದ ನನಗೆ. ಹಾಂ? ಬರ್ತಾರಲ್ಲ ಇವತ್ತು? ಫುಲ್ ಹಸಿವು ಆಗಿಬಿಟ್ಟೈತಿ ಇವತ್ತು.
ಬರ್ತಾರೆ ತಡಿ, ಮಾಡ್ಬೇಕ.
ಮಾಡಿ ಇಟ್ಕೊಳ್ಳೋದು.
ಬಿಸಿ ಬಿಸಿ ಮಾಡಿಕೊಡ್ತಾರಲ್ಲ.
ಬಿಸಿ ಬಿಸಿ.
ಆರ್ಡರ್ ಮಾಡಿದ ಎಗ್ ರೈಸ್ ಬಂತು, ಅಣ್ಣ ತಂದ. ಏನು ಹೇರ್ ಅಣ್ಣ ನಿಂದು? ಏನು ಹೇರ್ ಸ್ಟೈಲ್ ಇದು?
ಆಫರ್ ನಡ್ಕೊಂಬಂದ್ಬಿಡಣ.
ಹ್ಞೂ, ಪರವಾಗಿಲ್ಲ ಬಿಡ. ಹಾಫ್ ಎಗ್ ರೈಸ್ ಇಷ್ಟೊಂದು ಬಂದಂತೆ ಹೇಳಿದ್ದು ಸತ್ಯ.
ಬಿಸಿ ಐತೆ, ಯಾಕೆ ಮಾಡ್ತೀವಿ? ಬನ್ನಿ ತಡಿ, ಸ್ವಲ್ಪ ಆರ್ಲಿ.
ನೋಡ, ಅಣ್ಣಂದು ಹೊಸ ಹೇರ್ ಸ್ಟೈಲ್ ಸಖತ್ತಾಗಿದೆ. Chill bro. ಅಣ್ಣ ಸೋನಪ್ ತಗೊಂಬಂದ.
ಬಿಸಿ ಬಿಸಿ ಎಗ್ ರೈಸ್ ಜೊತೆ ಚಿಲ್ಲಾಗಿರೋ ಮೆಣಸಿನ್ಕಾಯಿ ಚಿಲ್ಲಿ ಸಖತ್ ಟೇಸ್ಟ್ ಬರುತ್ತೆ. ಅದ್ರ ಜೊತೆ ಸೆವೆನ್ ಅಪ್ ಅಂತ ನೋಡ್ರಿ. ಇಬ್ಬರು ನನ್ನ ಮಕ್ಕಳು ಅವ್ರ ತಟ್ಟೆಗಿರಲ್ಲ ಮೆಣಸಿನ್ಕಾಯಿ ಇಲ್ಲಿ ಹಾಕ್ಬಿಟ್ರೆ, ಒಳ್ಳೆ ಡಸ್ಟ್ಬಿನ್ ಥರ ಹಾಕ್ಬಿಟ್ಟಾರೆ. ನಮಗೆ ಮೆಣಸಿನ್ಕಾಯಿ ಅಂದ್ರೆ ಇಷ್ಟ ಬಿಡು, ತಿನ್ನೋಣ. ಊಟ ಎಲ್ಲ ಆಯಿತು, ಇನ್ನೇನು ಹಾಸ್ಟೆಲ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಆಕಾಶ ಮತ್ತು ಅಕ್ಕುಲ ಇಲ್ಲಿ ತೆಲುಗು ಸ್ಪೋರ್ಟ್ಸ್ ಐತೆ ಅಂತಂದ್ರೆ, ಸೊ ಹಂಗಾಗಿ ಅಲ್ಲಿ ನೋಡೋಕೆ ಹೋಗೋಣ, ಆಮೇಲೆ ಬಿಟ್ಟು ಬರುವಂತೆ ಅಂತ ಹೇಳ್ತದ ಅಕ್ಕುಲ. ಸ್ಪೋರ್ಟ್ಸ್ ಸ್ವಲ್ಪ ನೋಡ್ಕೊಂಬಂದು ಕರ್ಕೊಂಡೋಗಿ ಬಿಟ್ಟು ಬಂದ್ಬಿಟ್ರೆ ಆಗುತ್ತೆ ಹಾಸ್ಟೆಲಿಗೆ. ಸ್ನೇಹಿತರೆ, ತುಂಡ ಐಕಳ ಸಹವಾಸ.
ಮೂರೊತ್ತು ಉಪವಾಸ.
ಮೂರು ಹೊತ್ತು ಉಪವಾಸ ಅಂತಾರಲ್ಲ ಹಂಗೆ ಹಾಸ್ಟೆಲ್ಗೆ ಹೋಗಿ ಬಿಟ್ಟು ಬರೋಣ ಅಂತಂದರೆ ಇವ್ರು ನೋಡಿ ಸ್ಕೂಲಲ್ಲಿ ಸ್ಪೋರ್ಟ್ಸ್ ನಡೀತಿದೆ, ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಅದು ನನಗೊಂದು ಹೆಮ್ಮೆ ವಿಷಯ ಏನಪ್ಪ ಅಂತಂದರೆ, ಇದು ನಾನು ಓದಿದ ಸ್ಕೂಲು. ಹಂಗಾಗಿ ನಾನು ಆಯ್ತು ನಡಿ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ.
ಒಬ್ನಲ್ಲಪ್ಪ, ನಾವು ಹೋಗಿವಿ.
ನಾನು ಒಬ್ಬನೇ ಅಲ್ಲ, ನಮ್ಮ ಆಕಾಶನ ಇಲ್ಲೇ ಓದಿರೋದು.
ನಿನ್ನ ಹೆಸರೇ ಇಲ್ಲ ಕಶನ ಮತ್ತೆ ನಿನ್ ಸ್ಕೂಲ್ ಅಂತಂದು ಹೇಳ್ದೆ, ಮತ್ತೆ ನಿನ್ನ ಹೆಸರೇ ಇಲ್ಲ.
ಬ್ಯಾರೆ ಬರ್ಕೊಟ್ಟು ಬಂದಾನ
ವರ್ಷ ವರ್ಷ ಬೇರೆ ಬರ್ಕೊಂಡು ಬರ್ತೀವಿ.
ನೋಡಿ, ಇದೇ ನಮ್ಮ ಸ್ಕೂಲಿನ ಗ್ರೌಂಡ್. ನಾವು ಸಿಕ್ಕಾಪಟ್ಟೆ ಆಟ ಆಡ್ತಿದ್ವಿ ಹೈಸ್ಕೂಲಲ್ಲಿ. ಚೆನ್ನಾಗಿದೆ ಕಶ ಗ್ರೌಂಡ್ ಮಾತ್ರ. ಇಲ್ಲಿ ಸುತ್ತಮುತ್ತ ಇದೆ ದೊಡ್ಡ ಗ್ರೌಂಡ್.
ಇಲ್ಲೊಂದ್ ಐತಲ್ಲ.
ಇಲ್ಲಿ ಆಡ್ತದಾರಲ್ಲ ಹುಡುಗರು.
ಕ್ರಿಕೆಟ್.
ವಾಲಿಬಾಲ್ ಆಡ್ಬೇಕಂತ ಬಂದಾರ.
ಆಟ ಹಾಕ್ಕೊಂಬಂದ್ಬಿಡ್ರಿ ನೋಡಂಕಲ್ ಅವ್ರು.
ಹಾ?
ಆಟ ಹಾಕ್ಕೊಂಬಂದ್ಬಿಡ್ರಿ.
ಆಟ ಎಲ್ಲಿ ಐತೆ?
ಕ್ರಿಕೆಟ್ ಆಡ್ತದ್ರೇನು? ವಾಲಿಬಾಲ್ ಅಂದಿಲ್ಲ. ಇದಪ್ಪ ನಮ್ಮ ಲ್ಯಾಂಗ್ವೇಜ್ ಅಂದ್ರೆ. ಹೌದಲ್ಲ ಅಂಕ? ಹಾ, ಆರಾಮದಿಯಾ? ಏನ ಅಂದಲ್ಲ ಇನ್ನೊಂದ್ಸಲ ಅನ್ನೋದು?
ಅಲ್ಲಿ ಒಂದು ಗೊಪ್ಪ ಅಲ್ಲಿ ಬರದೇ ಇಲ್ಲ.
ಸ್ನೇಹಿತರೆ ನೋಡಿ, ಇದು ನಾವು ಓದಿದಂಥ ಸ್ಕೂಲು ಗ್ರೌಂಡ್, ಸ್ಕೂಲ್ ಗ್ರೌಂಡ್. ಗ್ರೌಂಡಲ್ಲಿ ಏನು ಓದಿಲ್ಲ, ಸ್ಕೂಲಲ್ಲಿ ಓದಿದ್ವಿ. ನಮ್ಮ ಸ್ಕೂಲಿನ ಗ್ರೌಂಡ್.
ಅದು ಹಾಸ್ಟೆಲ್, ಅದು ಒಂದು ಟೈಮಲ್ಲಿ ಫುಲ್ ಫೇಮಸ್ ಹಾಸ್ಟೆಲ್. ಸ್ನೇಹಿತರೆ, ಪೋತಲಕಟ್ಟೆ ಹುಡುಗರು ಇಲ್ಲಿ ಆಟ ಆಡೋಕ್ಕೆ ಆಟೋ ಮಾಡಿಸ್ಕೊಂಡ್ ಬಂದಿದ್ದಾರೆ.
ಆಟ ಆಡಕ್ಕೆ ಆಟ.
ಆಮೇಲೆ ಕ್ರಿಕೆಟ್ ಮುಗಿಸ್ಕೊಂಡು ಈಗ ವಾಲಿಬಾಲ್ ಆಡ್ಬೇಕಂತೇಳಿ ಬರ್ತಾ ಇದ್ದಾರೆ. ಇದೇನು ಸ್ಕೂಲ್ ಕಡೆಯಿಂದ ಏನಿಲ್ಲ ಟೂರ್ನಮೆಂಟ್, ಸುಮ್ಮನೆ ಇವ್ರು ಫ್ರೆಂಡ್ಲಿ ಆಡ್ತಿದ್ದಾರೆ ಹುಡುಗರೆಲ್ಲ ಸೇರಿ. ಮಾಜಿ ಪ್ಲೇಯರ್ಸ್ಗಳಿಲ್ಲಿ, ಅಲ್ಲಿ ಮಾಜಿ ಸ್ಟೂಡೆಂಟ್ಸ್ಗಳಿಲ್ಲಿ. ನಮ್ಮ ಗ್ಲಾಮರ್ ರಾಣಿ ಇಲ್ಲೇ ಬೈಲಲ್ಲಿ ನಿಂತಿದ್ದಾಳೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಾಲಿಬಾಲ್ ಸ್ಟಾರ್ಟ್ ಮಾಡ್ತಿದ್ದಾರೆ ಹಳೆ ಈ ಸ್ಕೂಲಿನ ಸ್ಟೂಡೆಂಟ್ಸ್.
ಹಾಕೊಂಡೆ.
ನೋಡಿ ನೀವು.
ನಾ ಈ ವಾಚ್ ಹಾಕೊಂಬಂದೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಏಯ್, ಹಂಗೆಲ್ಲ ದೊಡ್ಡವ್ರ ಮಾತು ಉದಾಸೀನ ಮಾಡ್ಬಾರ್ದು ಕಣ. ಈ ಕಡೆ ಕೇಳ್ಬೇಕು, ಈ ಕಡೆ ಬಿಟ್ಬಿಡ್ಬೇಕು.
ಓ ಶೆಟ್,
ಮಳೆ ಬಂತು.
ಔಟ್.
ಬೈಕಿಗೆ.
ಓ.
ಬಾಯ್ ಹಾಕೊಂಡು.
ಬರ್ತ್ ನಡಿ ಅಲ್ಲವರೆಗೂ.
ಬರ್ತೀನಿ. ಇದು ಗಡಿಗೆ ಫ್ಯಾಮಿಲಿ ಇದು.
ನಿನ್ನೆ ಬರ್ತಿರೋದು.
ಇವನು ಕಮಲಾಪುರ ಫ್ಯಾಮಿಲಿ ಇದು. ಇವು ಮೂರು ಕಮಲಾಪುರ, ಇವು ಮೂರು ಚಿಲಕನಟ್ಟಿ ಇವು.
ಓಕೆ ಸ್ನೇಹಿತರೆ, ಬಾಯ್. ನಮ್ಮ ಮಗನೆಲ್ಲ ಹಾಸ್ಟೆಲ್ಗೆ ಬಿಟ್ವಿ. ನೀನು ಹೋಗ್ತಾ ಇದ್ವಿ ನಾವು. ಓಕೆ, ಬಾಯ್ ಎಲ್ಲರಿಗೂ, ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಇವತ್ತಿನ ವ್ಲಾಗ್ ಇದಿತ್ತು. ಬಾಯ್.
ಬಾಯ್.